ಸ್ನೇಹಿತರೆ, ಈ ಒಂದು ಮಹಿಳೆ ನೋಡ್ತಾ ಇದ್ದಾರಲ್ಲ, ಕೂದಲು ಎಷ್ಟವಾಗಿ ಉದ್ದವಾಗಿದೆ. ಕಾ ಕೇವಲ ಒಂದು shampoo ನ ಹಚ್ಕೊಂಡು ಎಷ್ಟು ಉದ್ದವಾಗಿ ಕೂದಲು ಬಳಸ್ಕೊಳ್ಬಹುದು ಅಂತ ನೀವು ಕೂಡ ನಂಬೋದಿಲ್ಲ. ಹಾಗಾದರೆ ನಾನು ಇವತ್ತು ನಿಮಗೆ ಒಂದು ಹೊಸ ಟಿಪ್ಸ್ನ ಹೇಳ್ಕೊಡ್ತಾ ಇರೋದು ಸ್ನೇಹಿತರೆ. ಕೇವಲ ಜಾಸ್ತಿ ದುಡ್ಡು ಕೂಡ ಖರ್ಚು ಮಾಡೋದಿಲ್ಲ ಹಾಗೂ ನಿಮ್ಮ ಕೂದಲು ಒಂದು ನಾನು ಮೊದಲಿಗೆ ಇಲ್ಲಿ ಒಂದು ಸ್ವಲ್ಪ ಮೆಂತ್ಯಕಾಳನ್ನ ತಗೋತಾ ಇರೋದು. ಮೆಂತ್ಯಕಾಳಂತೂ ಎಲ್ಲರ ಮನೇಲಿ ಈಸಿಯಾಗಿ ಇರುತ್ತೆ ಸ್ನೇಹಿತರೆ ಅಲ್ವಾ? ಅದಕ್ಕೋಸ್ಕರ ಈ ಒಂದು ಮೆಂತ್ಯ ಕಾಳಿನಿಂದ ನಮ್ಮ ಕೂದಲು ಎಷ್ಟು ಚೆನ್ನಾಗಿ ಗ್ರೋತ್ ಆಗ್ತಾ ಹೋಗುತ್ತೆ ಅಂದರೆ ನೀವು ಶಾಕ್ ಆಗ್ತೀರಾ ಸ್ನೇಹಿತರೆ. ಮೆಂತ್ಯ ಕಾಳಂತೂ ನಮ್ಮ ಕೂದಲಿಗೆ ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ನಮ್ಮ ಕೂದಲು ಎಷ್ಟೇ ಉದುರ್ತಾ ಇದ್ದರೂ ಕೂಡ ಹಾಗೂ ನಮ್ಮ ಕೂದಲು ಬೆಳೀತಾನೆ ಇಲ್ಲ ಅಂದರೂ ಕೂಡ ಒಂದು ತಿಂಗಳಲ್ಲಿ ಇದು ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಅಷ್ಟು ಚೆನ್ನಾಗಿ ಇದು ವರ್ಕ್ ಮಾಡುತ್ತೆ. ಆ್ಯಂಡ್ ಈ ಒಂದು ಮೆಂತ್ಯ ಕಾಳನ್ನ ತೊಗೊಳ್ತಾ ಇರೋದು. ನೆಕ್ಸ್ಟ್ ನಾನು ಇಲ್ಲೊಂದು ಪಾತ್ರೆನ ಇಟ್ಕೊಂಡಿರೋದು ಗ್ಯಾಸ್ ಮೇಲೆ. ಹಾಗೂ ನಾನು ಇದ್ರ ಒಳಗಡೆ ಒಂದು ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ಬೇಕು. ಗ್ಯಾಸ್ನ ಆನ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಡಿ ಸ್ನೇಹಿತರೆ. ಹಾಗೂ ಇದರಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು, ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ shampoo ನ ಯೂಸ್ ಮಾಡೋದಿಷ್ಟ ಇದ್ದರೆ, ಏನಾದರೂ ನೀವು ಇದನ್ನು ಸ್ಟೋರ್ ಮಾಡಿಟ್ಕೊಳ್ಬೇಕಂದ್ರೆ ಒಂದು ಟೂ ಗ್ಲಾಸಷ್ಟು ಹಾಕ್ಕೊಂಡ್ರು ನಡೆಯುತ್ತೆ. ಈ ಒಂದು ನೀರನ್ನು ನೀವು ಅಥವಾ ಸಿರಮ್ನ ನೀವು ಒಂದು ವಾರದವರೆಗೂ ಸ್ಟೋರ್ ಮಾಡಿಟ್ಕೊಳ್ಬೋದು ಸ್ನೇಹಿತರೆ. ನಾನಿಲ್ಲಿ ಒಂದು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಅದನ್ನು ಸ್ವಲ್ಪ ಉಗುರು ಬೆಚ್ಚಗಾಗಲು ಹಾಗೆ ಬಿಡಬೇಕು. ಗ್ಯಾಸ್ನ ಯಾವಾಗಲೂ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ನಿಮಗೆ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಯಾಕಂದರೆ ನೀವು ಹೈ ಫ್ಲೇಮಲ್ಲಿ ನೀರನ್ನ ಇಟ್ಕೊಂಡು ಕುದಿಸ್ಕೋತಾ ಬಂದರೆ ಜಾಸ್ತಿ ಪ್ರಮಾಣದಲ್ಲಿ ಈ ಒಂದು ಮೆಂತ್ಯಕಾಳು ಕೂಡ ಕುದಿದ ತಕ್ಷಣ ಚೆನ್ನಾಗಿ ಕುದಿಯೋದು ಇಲ್ಲ. ಹಾಗೂ ಈ ಒಂದು ಮೆಂತ್ಯಕಾಳಿನಲ್ಲಿರುವಂಥ ಶಕ್ತಿ ಕೂಡ ಈ ನೀರಿನಲ್ಲಿ ಕನ್ವರ್ಟ್ ಆಗೋದಕ್ಕೆ ಸ್ವಲ್ಪ ನಿಧಾನವಾಗಿ ತಗೊಳ್ಳುತ್ತೆ. ಯಾಕಂದರೆ ಇದರಲ್ಲಿ ತುಂಬಾ ಪವರ್ಫುಲ್ ಆಗಿರುವಂಥ ನಮ್ಮ ಕೂದಲಿಗೂ ಕೂಡ ತುಂಬ ಬೆಳವಣಿಗೆಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಮೆಂತ್ಯಕಾಳು. ಅದಕ್ಕೋಸ್ಕರ ನಾನು ಇದರೊಳಗಡೆ ಸ್ವಲ್ಪ ಮೆಂತ್ಯಕಾಳನ್ನ ಹಾಕ್ಕೊಂಡು ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಸ್ವಲ್ಪ ಒಂದು ಫಿಫ್ಟೀನ್ ಮಿನಿಟ್ಸ್ವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವ, ಇವಾಗ ಕಲರ್ ಕೂಡ ಚೇಂಜ್ ಆಗ್ತಾ ಇರೋದು ಅಂತ. ಇನ್ನೂ ಇದರ ಕಲರ್ ತುಂಬಾ ಚೆನ್ನಾಗಿ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಕುದಿಸ್ಕೊಳ್ಬೇಕು. ಹೇಗಂದರೆ ಈ ಒಂದು ಮೆಂತ್ಯ ಕಾಳು ನಾವು ಹಾಕ್ಕೊಂಡಿದ್ನಲ್ವ, ಇದು ಪೂರ್ತಿ ಹಾಗೂ ಮೃದುವಾಗಬೇಕು, ಅಲ್ಲಿವರೆಗೂ ಇದನ್ನು ಹೀಗೆ ಕುದಿಸ್ಕೋತಾ ಇರಬೇಕು ಸ್ನೇಹಿತರೆ. ಮೆಂತ್ಯ ಕಾಳನ್ನ ಚೆನ್ನಾಗಿ ಕುದ್ದಿದ ತಕ್ಷಣ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂತ ಹೇಳ್ಕೊಡ್ತೇನೆ. ಈ ಒಂದು ಸಿರಮ್ ಮಾಡಲು ತುಂಬಾ ಈಸಿ ಸ್ನೇಹಿತರೆ, ಹಾಗೂ ಜಾಸ್ತಿ ವಸ್ತುಗಳು ಏನು ಬೇಕಾಗಿಲ್ಲ, ಹಾಗೂ ತುಂಬ ದುಡ್ಡು ಕೂಡ ಖರ್ಚು ಮಾಡೋ ಅಗತ್ಯ ಇಲ್ಲ ಸ್ನೇಹಿತರೆ. ಆ್ಯಂಡ್ ಈ ಒಂದು ಮೆಂತ್ಯ ಕಾಳಿನಿಂದ ನಮ್ಮ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಆ್ಯಂಡ್ ನಮ್ಮ ಸ್ಕ್ಯಾಲ್ಪಿಂದ ಕೂದಲು ಎಲ್ಲಿ ಬೆಳವಣಿಗೆ ಆಗ್ತಾ ಇಲ್ಲವೋ ಅಲ್ಲೂ ಕೂಡ ಬೆಳವಣಿಗೆ ಆಗುವ ಹಾಗೆ ಮಾಡುತ್ತೆ. ಆ್ಯಂಡ್ ಈ ಒಂದು ಸಿರಮ್ನ ನೀವು ನಿಮ್ಮ ಮಕ್ಕಳಿಗೂ ಕೂಡ ಯೂಸ್ ಮಾಡ್ಬೋದು. ಕೂದಲು ಚಿಕ್ಕವರಿದ್ದಾಗಲೇ ಯಾರಿಗೆಲ್ಲ ಇಷ್ಟವಿರಲ್ಲ ಕೂದಲು ತುಂಬಾ ದಪ್ಪವಾಗಿ ಆ್ಯಂಡ್ ಉದ್ದವಾಗಿ ಇರಬೇಕು ಅಂತ, ಹಾಗೂ ನಾನಿಲ್ಲಿ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ tea powder ನ ಹಾಕೋತಾ ಇರೋದು. tea powder ಅಂತೂ ಎಲ್ಲರ ಮನೇಲಿ ಈಸಿಯಾಗಿ ಸಿಗುತ್ತೆ, ಯಾಕಂದರೆ tea powder ಎಲ್ಲರ ಮನೇಲಿ ಚಾನ ಮಾಡ್ತಾ ಇರ್ತೀವಲ್ಲ, ಅದಕ್ಕೋಸ್ಕರ ಟೀ ಕೂಡ ಈಸಿಯಾಗಿ ಸಿಗ್ಬಿಡುತ್ತೆ. tea powder ನ ಏನಾದರೂ ಇದ್ರ ಒಳಗಡೆ ಮಿಕ್ಸ್ ಮಾಡಿಬಿಟ್ರೆ ತುಂಬಾ ಪವರ್ಫುಲ್ ಆಗಿರುವಂಥ ಈ ಒಂದು ಸಿರಮ್ ರೆಡಿ ಆಗೋಗ್ಬಿಡುತ್ತೆ. ಇದನ್ನು ಕೂಡ ಒಂದು ಫೈವ್ ಅಥವಾ ಟೆನ್ ಮಿನಿಟ್ಸ್ವರೆಗೂ ಆದರೂ ಕುದಿಸ್ಕೊಳ್ಬೇಕು. ನೋಡ್ತಾ ಇದ್ರಲ್ವ ಇವಾಗ ಯಾವ ರೀತಿ ಕಲರ್ ಚೇಂಜ್ ಆಗಿದೆ ಅಂತ. ಇದನ್ನು ಹೀಗೆ ಒಂದು ಟೆನ್ ಮಿನಿಟ್ಸ್ವರೆಗೂ ಕುದ್ದ ತಕ್ಷಣ ಸಾಕು, ಇದನ್ನು ನಾವು ತಣ್ಣಗಾಗಲು ಬಿಡಬೇಕಾಗುತ್ತೆ. ಇನ್ನು ನಾನು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು, ಯಾಕಂದರೆ tea powder ಹಾಕ್ಕೊಂಡಿದ್ನಲ್ವ, ಟೀ ಪೌಡರ್ನಲ್ಲಂತೂ ಕೂಡ ನಮ್ಮ ಕೂದಲು ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗೋದಕ್ಕೂ ಹೆಲ್ಪ್ ಆಗುತ್ತೆ. ಹೀಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಕಲರ್ ಕೂಡ ತುಂಬಾ ಚೆನ್ನಾಗಿ ಚೇಂಜ್ ಆಗಿರೋದು ನೀವು ಕೂಡ ಕಾಣ್ತಾ ಇರ್ಬೋದು ಸ್ನೇಹಿತರೆ. ಆ್ಯಂಡ್ ಈ ಒಂದು ಟೀ ಪೌಡರ್ನಿಂದ ನಮ್ಮ ಕೂದಲಿಗೆ ತುಂಬಾ ಶೈನಿನೆಸ್ ಕೊಡುತ್ತೆ ಹಾಗೂ ನಮ್ಮ ಕೂದಲು ಕೂಡ ತುಂಬ ದಪ್ಪವಾಗಿ ಬೆಳೀತಾ ಹೋಗುತ್ತೆ ಹಾಗೂ ಉದುರೋದು ಕೂಡ ಕಂಟ್ರೋಲ್ ಆಗ್ತಾ ಹೋಗುತ್ತೆ. ಸ್ವಲ್ಪ ಜನರಂತೂ ತುಂಬಾ ಹೇರ್ ಫಾಲ್ ಸಮಸ್ಯೆ ಜಾಸ್ತಿ ಆಗ್ತಾ ಇರೋದಂತೂ ಇವಾಗ ಎಲ್ರಿಗೂ ಗೊತ್ತಿದೆ. ಹೇರ್ ಫಾಲ್ ಸಮಸ್ಯೆ ಅಂತೂ ಕಂಟ್ರೋಲ್ ಮಾಡೋದಕ್ಕೆ ಈ ಒಂದು ಸಿರಮ್ ತುಂಬಾ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಕೂದಲು ಕೂಡ ತುಂಬಾ ದಪ್ಪವಾಗಿ ಬೆಳೀತಾ ಹೋಗುತ್ತೆ. ಇವಾಗ ಈ ಒಂದು ಡಿಕಾಷನ್ ರೆಡಿ ಆಗಿರೋದು ನೋಡ್ತಾ ಇದ್ದೀರಲ್ವ, ಇದನ್ನು ಒಂದು ಟೆನ್ ಮಿನಿಟ್ಸ್ವರೆಗೆ ಬಿಟ್ಟರೆ ಚೆನ್ನಾಗಿ ತಣ್ಣಗಾಗಬೇಕು. ಆವಾಗ ಈ ಒಂದು ಡಿಕಾಷನ್ ನೀವು ಯೂಸ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಬೆಚ್ಚಗಿರುವಾಗಲೇ ಈ ಒಂದು ಡಿಕಾಷನ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾವುದೇ ವಸ್ತು ಆಗಿರಲಿ, ನಾವು ಮೆಹಂದಿ ಬಳಸಬೇಕಾದ್ರೂ ನೀವು ಬಿಸಿಯಾಗಿರುವಾಗ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ನಿಮ್ಮ ಸ್ಕ್ಯಾಲ್ಪ್ಗೆ ಸೈಡ್ ಎಫೆಕ್ಟ್ ಬೀಳುತ್ತೆ. ಅದಕ್ಕೋಸ್ಕರ ನೀವು ಹೀಗೆ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ನೆಕ್ಸ್ಟ್ ನಾನಿಲ್ಲಿ ಈ ಒಂದು ಸಿರಮ್ ರೆಡಿ ಆದ ತಕ್ಷಣ ಒಂದು ಬೌಲ್ನ ತೊಗೊಂಡು ಅಷ್ಟು ನೀರನ್ನು ಇದನ್ನು ಫಿಲ್ಟರ್ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ಹತ್ರ ಒಂದು ಬಾಟಲ್ ಇದ್ದರೂ ಕೂಡ ಅದರಲ್ಲಿ ನೀವು ಸ್ಟೋರ್ ಮಾಡಿಟ್ಕೊಳ್ಬೇಕು. ನಾನು ಮೊದಲೇ ಹೇಳಿದ್ನಲ್ವ, ಇದರ ಒಳಗಡೆ shampoo ನ ಏನಾದರೂ ಹಾಕಿಬಿಟ್ರೆ ಸಾಕು, ನಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತಾ ಹೋಗುತ್ತೆ. ನೀವು ಯಾವಾಗಲೂ ಡೈಲಿ ಈಸಿಯಾಗಿ ನೀವು shampoo ನ ನಿಮ್ಮ ಹೇರ್ಸ್ಗೆ ಅಪ್ಲೈ ಮಾಡ್ಕೋತಾ ಹೋಗ್ತೀರಾ, ಹಾಗೆ ಅದರಿಂದ ನಮ್ಮ ಕೂದಲು ಕೂಡ ಡ್ಯಾಮೇಜ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ರೀತಿ ನೀವೇನಾದರೂ ಸಿರಮ್ನ ರೆಡಿಯಾಗಿ ಮಾಡಿಬಿಟ್ಟು ನೀವು shampoo ನ ಇದ್ರ ಒಳಗಡೆ ಹಾಕ್ಕೊಂಡು ಹಚ್ಕೋತಾ ಬಂದರೆ ಸಾಕು, ನಿಮ್ಮ ಕೂದಲು ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗ್ತಾ ಹೋಗುತ್ತೆ. ನಾನಿಲ್ಲಿ ಚಿಕ್ಕ shampoo ನ ತೊಗೋತಾ ಇರೋದು. ನಿಮ್ಮ ಮನೇಲಿ ಯಾವ shampoo ನ ಯೂಸ್ ಮಾಡ್ತೀರೋ ಆ shampoo ನ ಹಾಕ್ಕೊಂಡು ಬಿಡಿ. ಒಂದು shampoo ಅಷ್ಟು ನಾನು ಇದ್ರೊಳಗಡೆ ಆ್ಯಡ್ ಮಾಡ್ಕೊಂಡಿರೋದು. ನಿಮಗೆ ಜಾಸ್ತಿ ಪ್ರಮಾಣ ಬೇಕು ಅಂದರೆ ನೀವು ಜಾಸ್ತಿ ಮಾಡಿಕೊಂಡು ಸ್ಟೋರ್ ಕೂಡ ಮಾಡಿಟ್ಕೊಳ್ಬೋದು. shampoo ನ ಯಾವ ರೀತಿಯಲ್ಲಿ ನೀವು ಹಚ್ಕೋತೀರೋ ನಿಮ್ಮ ತಲೆಗೆ ಆ ರೀತಿಯಲ್ಲಿ ಇದನ್ನು ಹಚ್ಕೊಂಡು ನಾರ್ಮಲ್ ವಾಟರ್ನಿಂದ ನೀವು ತಲೆ ಸ್ನಾನವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಇದನ್ನು ಹಚ್ಕೊಂಡಿದ್ದ ತಕ್ಷಣ ಒಂದು ಟೆನ್ ಮಿನಿಟ್ಸ್ವರೆಗೂ ಹಾಗೆ ಬಿಟ್ಟಿರಬೇಕು. ಹಚ್ಕೊಂಡಿದ್ದ ತಕ್ಷಣ ನೀವು ಸ್ನಾನನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗೋದಿಲ್ಲ. ಏನಾದರೂ ನೀವು ಫಿಫ್ಟೀನ್ ಮಿನಿಟ್ಸ್ ಹಾಗೆ ಬಿಟ್ಟರೆ ನಿಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಇದರಿಂದ. ಹಾಗೂ ಈ ಒಂದು ಸಿರಮ್ನ ಚಿಕ್ಕ ಮಕ್ಕಳಿಗೂ ಹಚ್ತಾ ಬನ್ನಿ ಸ್ನೇಹಿತರೆ. ನಿಮಗೂ ಕೂಡ ಇವತ್ತಿನ ಒಂದು ವಿಡಿಯೋ ಇಷ್ಟವಾಗಿದೆ ಅಂತ ತಿಳ್ಕೊಳ್ತೇನೆ. ಹಾಗೂ ನಿಮಗೂ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.